ಮಲಜೋ ಸರಸಿಜದ ಮೇಲೆ ತಾನಿರದೆ ಪದ್ಮಾಸನವ ಭರದಿಂದ ಬಲಿದು ಕುಳ್ಳಿರುತ ನಾಲ್ದೆಸೆ ನೋಡಿ ನಾಳ್ಮೊಗದಿಂದಿರದೆ ಮೇನಗೆ ನೋಡಲು ವರ ಪಂಚವದನದಿವು ಪರಿಶೋಭಿಸುತ್ತಲವ ಹರಿಯ ಪದಯುಗಗಳು ಸ್ಮರಿಸುತ್ತ ಭಕ್ತಿಯುಳು.
ಹರಿನಾಮಸ್ಮರಣೆಯೊಂದಿಗೆ ಹೊರಬಂದವನು ನಾನು. ಎಲ್ಲಿದ್ದೇನೆ ಎನ್ನುವುದೇ ಅರಿಯದಾಯಿತು. ಹಾಗಾಗಿ ದೃಷ್ಟಿಯನ್ನು ಅಧೋದಿಕ್ಕಿನೆಡೆಗೆ ಹರಸಿ ನೋಡಿದರೆ ಓ ಓ ಓ ಓ, ಹರಿಯ ನಾಭಿಯಿಂದ ಮೇಲೆದ್ದಿದೆ ಒಂದು ಕಮಲ. ಅದರ ಕರ್ಣಿಕಾ ಪ್ರದೇಶದಲ್ಲಿ ನಾನು ಕುಳಿತುಕೊಂಡಿದ್ದೇನೆ. ಇದೇ ವೇಳೆಯಲ್ಲಿ ಎಡಭಾಗ, ಬಲಭಾಗ, ಹಿಂಭಾಗ, ಮೇಲ್ಭಾಗಗಳಿಂದ ಮತ್ತೆ ಶಿರಗಳು ನಾಲ್ಕು ಮೂಡಿ ಬಂದು ನಾನು ಪಂಚವದನನ. ಇದೆಲ್ಲವೂ ಹರಿಮಹಿಮೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಹಾಗಾಗಿ ಬೇಗನೆ ಕ್ಷಮೆಯನ್ನು ಕೇಳಬೇಕೆಂದು ಕೈ ಮುಗಿದು ಕಾಲ್ದೆಸೆಗೆ ನೋಡಿದರೆ ಏರಿದೊಂದು ಜೋದಿಗವನ್ನು ಕಾಣುತ್ತಾ ಇದ್ದೇನೆ. ನೀರ ಮೇಲೆ ಒಂದು ಆಲದ ಎಲೆ ತೇಲುತ್ತಾ ಇದೆ. ಆ ಆಲದ ಎಲೆಗೆ ಹೊಂದಿಕೊಳ್ಳುವಂತೆ ತನ್ನ ದೇಹವನ್ನು ಕುಣಿಸಿ ಪುಟ್ಟ ಬಾಲಮುಕುಂದ ಸ್ವರೂಪದಿಂದ ಎಡಗಾಲ ಹೆಬ್ಬೆರಳನ್ನು ಬಾಯೊಳಗಿರಿಸಿಕೊಂಡು ತನಗೆ ಆದಿ ಮಧ್ಯ ಅಂತ್ಯಗಳಿಲ್ಲವೆನ್ನುವುದನ್ನು ಸಂಕೇತಿಸುತ್ತಾ ಮುಗು ನನ್ನೊಳಗೆ ತುಂಬಿಕೊಂಡಿದ್ದಂತಹ ಅಹಂಕಾರ ಮದಗಳು ನನ್ನನ್ನು ತ್ಯಜಿಸಿ ಹೋಗುತ್ತಿರುವ ಅನುಭವವಾಗುತ್ತಾ ಉಂಟು. ನಿದ್ದೆಯಿಂದ ಎಬ್ಬಿಸಿದರೆ ಆತನ ನಿದ್ರಾಭಂಗದ ದೋಷವು ನನಗೆ ತಟ್ಟೀತಾದ್ದರಿಂದ ಅವನೆಚ್ಚರಗೊಳ್ಳುವವರೆಗೂ ಅವನ ಶುಭ ನಾಮಾವಳಿಗಳನ್ನು ಭಕ್ತಿಯಿಂದ ಸ್ಮರಿಸುತ್ತಾ ಇರುತ್ತೇನೆ. ಓ ಅಚ್ಯುತಾನಂತ ಗೋವಿಂದ ಮುಕುಂದ ನಾರಾಯಣ ಜಯ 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 ಜಯ.
ಹರಿಯು ಮಲಗಿರೆ ಯೋಗ ನಿದ್ರೆಯೋ ಇರದೆ ಕನ್ನದ ಕಿಲ್ಬಿಷವ ಕಿರುಬೆರಳಿನಲ್ಲಿ ಹೊರಗೆಡಕಿ ದಾನವರಿ ಉದಿಸುತ್ತಲಿ.
ಅಲರೇ ಏನಚ್ಚರಿಯೋ ಅಲರೇ ಅಲರೇ ಏನಚ್ಚರಿಯೋ ತಿಳಿಯದಾಯ್ತು ಪರಿಗಿದನ ಒಡೆಯೋ ಮೆರೆಯುತ್ತಲಿರ್ಪುದು.
ಆವರಿಸಿಕೊಂಡಿರುವಂತಹ ಜಲರಾಶಿ ಈ ಮಧ್ಯೆ ನಾನು ಓರ್ವ ಇದ್ದೇನೆ. ಎಲ್ಲಿಂದ ಬಂದದ್ದು, ಯಾಕೆ ಬಂದದ್ದು, ಒಂದು ಅರ್ಥವಾಗುವುದಿಲ್ಲ. ತಿಳಿಬೇಕೆನ್ನೋ ಕುತೂಹಲ ಅಧಿಕವಾಗುತ್ತಾ ಉಂಟು. ಯಾರಲ್ಲಿ ಕೇಳೋದು? ಯಾರಿದ್ದಾರೆ? ಶೋಧನೆ ನೀರ ಮೇಲೆ ಹೆಜ್ಜೆ ನೀಡುತ್ತಾ ಮುಂದುವರಿದ್ದೇನೆ. ಎಲ್ಲ
ನೀನು ಯಾರು?
ನಿನ್ನಪ್ಪ ಯಾರು?
ನನ್ನಪ್ಪ ನೀನು.
ನನ್ನ ಅಮ್ಮ ನೀನಾ? ಮತ್ತೆ ಯಾರು?
ನಾನು ಯಾರೆಂದು ನಾನು ಅರಿಯೆ.
ನನಗೂ ನಾನು ಯಾರು ಅಂತ ಗೊತ್ತಿಲ್ಲ.
ಹಾಗಿದ್ರೆ ಇರುವರ ಸ್ಥಿತಿ ಒಂದೇ ಆಯ್ತಲ್ಲ.
ಒಟ್ಟಾಗಿ ಇರೋಣವೇ?
ಆಹಾ, ಹಾಗೆಲ್ಲ ಆಗುವುದಿಲ್ಲ.
ಯಾಕೆ?
ಈಗ ಭೇಟಿಯಾದದಷ್ಟೇ ಆಗ್ಲೇ ಒಟ್ಟಾಗಿರೋಣ ಅಂತ ಹೇಳಿದ್ರೆ ಹೇಗೆ ಸಾಧ್ಯ ಉಂಟು?
ಸಂಬಂಧ ಮಾಡುವ
ಸಂಬಂಧ ಸಂಬಂಧ ಆದ್ರೆ ಒಟ್ಟಾಗಿರುವುದಕ್ಕೆ ಆಗುತ್ತದ?
ಕೊನೆಯ ತನಕ ಒಳ್ಳೆಯತದೆ.
ಹಾಗಿದ್ರೆ ಆದೀತು.
ಮಾಡು ಸಂಬಂಧ
ಸಂಬಂಧ ಆಗ್ಬೇಕಾದ ಯಾರಿಗೆ?
ನನಗೆ.
ಹೌದಾ? ಮತ್ತೆ ನೀನು ಮಾಡಿದ ಮೇಲೆ ಆಗಬಹುದು ಆಗಬಾರ್ದು ಅನ್ನುವ ಹಾಗೆ ನಾನು ಆಲೋಚನೆ ಮಾಡ್ತೇನೆ.
ಪ್ರಾರಂಭ ನನ್ನಿಂದಲ್ಲ.
ನಿನ್ನಿಂದಲಾಗಬೇಕು.
ಸರಿ, ಹತ್ತಿರ ಬಾ.
ಹಾ, ಒಂದ
ಅಷ್ಟೇ ಸಾಕು.
ಸಾಕು ಸಾಕು.
ಪರಿಚಯ ಆದ್ಮೇಲೆ ಹತ್ತಿರವ ದೂರವ ಮತ್ತೆ ತೀರ್ಮಾನ ಮಾಡುವುದು.
ಹಾ ಹಾ, ಮತ್ತೆ ಅದೆಲ್ಲ ಮತ್ತೆ ನೋಡು. ಮತ್ತೆ ಆಗದಿರುವುದನ್ನೆಲ್ಲ ಯಾಕೆ ಮಾಡುದು? ಎಲ್ಲೆಲ್ಲಿಗೆ ಕೈ ಹಾಕ್ತಾನೆ ಇವನು?
ಈಗಲೂ ಗೊತ್ತಾದದ್ದು ಇಷ್ಟು ಗಟ್ಟಿ ಇದ್ದ ದೇಹ ಗಟ್ಟಿ.
ಏನು ಯಾವುದು? ನಾನು ಗಟ್ಟಿಯೋ?
ಇದಾಗ್ಲಿಕ್ಕಿಲ್ಲ.
ಯಾಕೋ?
ಸಂಬಂಧ ಆಗಬೇಕು ಅಂತಾದ್ರೆ ನಾನು ಗಟ್ಟಿ ಹೌದು, ನೀನು ಕೂಡ ಗಟ್ಟಿ ಆಗಬೇಕಾ ಬೇಡ?
ಹೌದು.
ಗಟ್ಟಿ ಗಟ್ಟಿ ಸೇರಿದಲ್ವೇನೋ ಸಂಬಂಧ ಆಗುದು.
ಬೇಡ, ಎರಡು ಗಟ್ಟಿ ಒಂದಾಗೋದು ಬೇಡವೇ ಬೇಡ.
ಯಾಕೆ ಬೇಡ?
ಸಂಘರ್ಷವಾದೀತು
ನಾ ಗಟ್ಟಿ ನಾ ಗಟ್ಟಿ ನಾ ಗಟ್ಟಿ ಹೇಳಿ ಎಲ್ಲ ಹಾಳಾಗಿ ಹೋಗುತ್ತೆ ಹೌದು.
ಅಲ್ವಾ? ಒಂದು ಮೃದು, ಒಂದು ಗಟ್ಟಿ, ಇದೇ ಕೊನೆಯ ತನಕ ಉಳಿದೀತು.
ಶಾಶ್ವತ ಸಂಬಂಧ ಆಗುತ್ತದೆ.
ನನಗಾದೀತು, ನೋಡಿದ ಅಕ್ಷಣವೇ ಪ್ರೀತಿ, ವಾತ್ಸಲ್ಯ, ಪ್ರೇಮ.
ನನಗೂ ಆದೀತು ಅಂತ ಆಗುತ್ತದೆ. ಯಾವ ಪ್ರೇಮ?
ಹುಡುಕೋದಂತದ್ದು ಹೊರಗಿಂದಲ್ಲ, ಒಳಗಿಂದ, ಹುಟ್ಟಿಕೊಂಡದ್ದು.
ಪ್ರೇಮ ಅಂತ ಹೇಳಿದ್ರೆ ಮತ್ತೆ ಅಂತರಂಗದಲ್ಲಿ ಪ್ರೇಮ. ಸರಿ,
ಕರೆದು ಹೇಗೆ ಬಲ್ಲೆಯ?
ನಾನು ನಿನಗೆ ತಮ್ಮ.
ಹೌದು,
ಬಹಳ ಸಂತೋಷ ಆಯ್ತು. ನಿನ್ನನ್ನು ಕೂಡ ದೂರದಿಂದಲೇ ಕಂಡೆ.
ಏನಾಯ್ತು?
ಕಂಡಾಕ್ಷಣವೇ ಗೌರವ ಅಭಿಮಾನ ಅಧಿಕವಾಗುತ್ತಾ ಉಂಟು. ಹೌದಾ? ನನ್ನದು ಯಾವ್ದು ಯಾವ್ದು ಎಲ್ಲೆಲ್ಲಿ ಹೇಗೆ ಹೇಗೆ ಉಂಟು, ನಿನ್ನದು ಹಾಗೆ ಉಂಟು. ನಿನ್ನನ್ನು ಹೀಗೆ ಕರೆದ್ರೆ ಹೇಗೆ?
ಹೇಗೆ?
ಅಣ್ಣ
ಗೊತ್ತಾದದ್ದು ಪ್ರಾರಂಭ ಆಯ್ತಲ್ಲ.
ಹೌದು, ಎಂತದ್ದು ಪ್ರಾರಂಭ?
ಕಂಠದಿಂದ ಕೆಳಗೆ, ಸೊಂಟದಿಂದ ಮೇಲೆ, ಅಲ್ಲಿಯೇ ಏನೋ ಒಂಥರ, ಹೌದು, ಚೂರು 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 ಚೂರು.
ಕಂಠದಿಂದ ಕೆಳಗೆ, ಆ ಮಧ್ಯಪ್ರದೇಶ ಅಲ್ಲಿ ಏನೋ ಒಂಥರ. ಚೂರು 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 ನಿನಗೆ ಚೂರು ಚೂರು ಆಗುದು, ನನಗೆ ಹಾಗಲ್ಲ.
ಮತ್ತೆ
ತುಳುಕ್ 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 ತುಳುಕ್.
ಏನದು ಅನುಭವಕ್ಕೆ ಬಂದದ್ದು?
ಹಾಗೆ ಆಗುದು ಹೌದು.
ಏನು ಅಂತ ಗೊತ್ತಾಯ್ತು?
ಯಾವ್ದಿದು?
ಇದು ಹಸಿವೆ.
ಜನನಿಯ ಶೋಧಿಸುವ ಶೋಧಿಸುವ ಶೋಧಿಸುವ. ಜನನಿಯ ಶೋಧಿಸುವ ಆಹಾರವ ಹುಡುಕುತ್ತ ಹುಡುಕುತ್ತ ನಾವೈದುವ. ಪಿತೃ ಪಕ್ಷಿದು ದೊರಕುದಿಗೆ ನಮ್ಮನ್ನಾದರೂ ಶೌರ್ಯದಲ್ಲಿ.
ಅಣ್ಣ, ಈವರೆಗೂ ಹಸಿವೆ ಬಾಧಿಸ್ತಾ ಉಂಟು.
ಹೌದಾ?
ಇದು ದೂರ ಆಗಬೇಕು ಅಂತ ಆದ್ರೆ ಕಾಣುತ್ತಿರುವಂತಹ ನೀರಿಗೆ ಅಪ್ಪಳಿಸಬೇಕು.
ಬಡಿ.
ನೀರಿನ ಒಳಭಾಗದಲ್ಲಿದ್ದಂತಹ ಜಲಚರ ಪ್ರಾಣಿಗಳ ಮೇಲೆ ಬರ್ತದೆ.
ಹೌದಾ?
ಒಂದೊಂದನ್ನೇ ತಿಂದ್ರು ಸಾಕು, ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕಾಗುತ್ತದೆ. ತಡ ಮಾಡುದು ಯಾಕೆ?